ಆಯ್ತಾಯ್ತು, ಅವ್ರವ್ರ ಅಭಿಪ್ರಾಯ ಅವರು ಹೇಳ್ತಾರೆ, ನಾನೇನು ಹೇಳೋದಿದೆ. ಯಾಕೆಂದ್ರೆ ಅವ್ರು ಭಾಳ, ಅವರ ಮೊದಲೆಲ್ಲ ಅವ್ರ ಜೊತೆಲ್ಲ ಇದ್ರಲ್ಲ ಭಾಳ ಹತ್ರದಲ್ಲಿ. ನಂದೇನು ಇಲ್ಲಲ್ಲಪ್ಪ,
ಎಲ್ಲಿವರೆಗೂ ಬಂದೆ ಸರ್? ಯಾವಾಗ ದೂರು ಕೊಡ್ತೀರಾ ಏನು ಅಂತ ಸರ್?
ಕೇಳಿ ಹೇಳ್ತಾರೆ.
ಸರ್, ಈಗ ಹೈಕಮಾಂಡ್ ಕೂಡ ಎಂಟ್ರಿ ಆಗಿರುವಂಥದ್ದು, ನಿನ್ನೆ ಸಿಎಂ ಅವ್ರನ್ನ ಖರ್ಗೆ ಭೇಟಿಯಾಗಿರುವಂಥದ್ದು ಸರ್. ಕೂಡಲೇ ತನಿಖೆಗೊಳಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.
ಅದರಲ್ಲಿ ಏನು ವಿಶೇಷತೆ ಇದೆ?
ಹಾಂ ಸರ್.
ಪರಸ್ಪರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ಹಾಂ ಸರ್.
ಗೋಪಾಲ್,
ಸರ್, ಅದೇ ಸರ್, ಈಗ ಯಾವಾಗ ದೂರು ಕೊಡ್ತೀರಂತ ಸರ್?
ಕೊಡ್ತೀನಿ, ಸ್ವಲ್ಪ ಬೆಂಗಳೂರು ಹೋಗ್ತೀನಿ ಇವತ್ತು.
ಯಾಕಂದರೆ ಬಿಜೆಪಿ ನಾಯಕರು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಸಿಬಿಐ ವಹಿಸಿ ಅಂತೆಲ್ಲ ಇದು ಒತ್ತಾಯ ಮಾಡ್ತಾ ಇದ್ದಾರೆ.
ಆಯ್ತಾಯ್ತು, ಅವ್ರವ್ರ ಅಭಿಪ್ರಾಯ ಅವರು ಹೇಳ್ತಾರೆ, ನಾನೇನು ಹೇಳೋದಿದೆ.
ಹಾಂ ಸರ್, ಯಾವಾಗ ದೂರು ಇದು ಮಾಡ್ತಾರೆ ಸರ್? ಗೃಹ ಸಚಿವರು ಇನ್ನೂ ದೂರು ಬಂದಿಲ್ಲ ಅಂತ ಹೇಳಿದ್ರೆ, ನಿನ್ನೆ ಕೂಡ ಜೊತೆಯಲ್ಲಿದ್ದರೆ, ಆದರೆ ಇದುವರೆಗೂ ಕೂಡ ದೂರು ಕೊಟ್ಟಿಲ್ಲ ನೀವು. ಯಾವಾಗ?
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು. ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ,
ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡಿದ್ರು ಸರ್, ಇದರಿಂದ ಡಿ.ಕೆ. ಶಿವಕುಮಾರ್ ಇದ್ದಾರೆ ಅಂತೇಳಿ.
ಅದು ಅವರ ಅಭಿಪ್ರಾಯ. ಏ ಕಾಲಿಗೆ ಹಾಕಪ್ಪ.
ಸರ್, ಇದರಿಂದ ಡಿ.ಕೆ. ಶಿವಕುಮಾರ್ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ರು ಮುನಿರತ್ನ ಅವರು.
ಯಾರು ಅದು ನನಗೆ ಗೊತ್ತಿಲ್ಲಪ್ಪ.
ನಿಮ್ಮನ್ನ ಮಂಪರು ಪರೀಕ್ಷೆ ಒಳಪಡಿಸಿದ್ರೆ ಸತ್ಯ ಒಳಗಡೆ ಬರುತ್ತೆ ಅಂತೇಳಿ ಹೇಳಿರುವಂಥದ್ದು.
ಫಸ್ಟ್ ಅವ್ರನ್ನೇ ಮಾಡೋಣ, ಯಾಕೆಂದ್ರೆ ಅವ್ರು ಭಾಳ, ಅವರ ಮೊದಲೆಲ್ಲ ಅವ್ರ ಜೊತೆಲ್ಲ ಇದ್ರಲ್ಲ ಭಾಳ ಹತ್ರದಲ್ಲಿ, ಅದರಿಂದ ಅವ್ರನ್ನೇ ಮಂಪುರ್ ಪರೀಕ್ಷೆಗೆ ಒಳಪಡಿಸ್ಲಿ.
ಹಾಂ,
ನಾನು ತುರುವೇಕೆರೆಗೆ ಹೊರಟಿದ್ದೇನೆ, ಅದರಿಂದ ಇನ್ನೊಮ್ಮೆ ಎಲ್ಲ ವಿವರವಾಗಿ ನಿಮಗೆಲ್ಲ ಹೇಳ್ತೇನೆ.
ಅಲ್ಲ, ಇಷ್ಟಾಗ್ತಾ ಇದ್ರು ಕೂಡ ರಾಜಣ್ಣವರು ಇನ್ನೂ ಯಾಕೆ ದೂರು ಕೊಟ್ಟಿಲ್ಲ, ಇನ್ನು ಎಷ್ಟು ದಿನ ಆಗುತ್ತೆ ಅಂತ ಸಾಕಷ್ಟು ಮಾತುಗಳು ಕೇಳ್ಬರ್ತದೆ.
ಹೇಳ್ದಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.